ಗದಗ ವಾಡಿ ರೈಲು ಮಾರ್ಗ ಹಾಗೂ ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ನೂತನ ಪ್ಯಾಸೆಂಜರ್ ರೈಲನ್ನು ಇಂದು ಲೋಕಾರ್ಪಣೆ ಮಾಡಲಿದ್ದೇವೆ ಎಂದು ರೈಲ್ವೆ ಖಾತೆಯ ರಾಜ್ಯ ಸಚಿವ ವಿ ಸೋಮಣ್ಣ ಹೇಳಿದರು. ಹುಬ್ಬಳ್ಳಿ ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಂಧನೂರ ವಾಡಿ ಉತ್ತರ ಕರ್ನಾಟಕ ಭಾಗದ ಬಹುತೇಕ ಬಹುತೇಕ ರೈಲ್ವೆ ಮಾರ್ಗಗಳಲ್ಲಿ ಒಂದಾಗಿದೆ. ಇದು ಮುಂಬೈ ಕರ್ನಾಟಕದಿಂದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೇರವಾಗಿ ರೈಲು ಸಂಪರ್ಕ ಕಲ್ಪಿಸುವ ಯೋಜನೆಯಾಗಿದೆ. ಈ ಮಾರ್ಗವು ಮುಂದಿನ ದಿನಮಾನಗಳಲ್ಲಿ ಉತ್ತಮವಾದ ವಾಣಿಜ್ಯ ರೈಲು ಮಾರ್ಗಗಳಿಗೆ ಸಂಪರ್ಕ ಕೊಂಡಿಯಾಗಲಿದ್ದು, ಹುಬ್ಬಳ್ಳಿಯಿಂದ ಸೋಲಾಪುರ, ಹುಬ್ಬಳ್ಳಿಯಿಂದ ಬೀದರ್ ರೈಲು ಮಾರ್ಗಕ್ಕೆ ಇದು ಪರ್ಯಾಯ ಮಾರ್ಗ ಆಗಲಿದೆ. ಗದಗ್ ವಾಡಿ ರೈಲು ಮಾರ್ಗದ ತಳಕಲ್ನಿಂದ ಕುಕ್ಕನೂರು, ಯಲಬುರ್ಗಾ, ಕುಷ್ಟಗಿಯವರೆಗೆ ಸುಮಾರು ಐವತ್ತೆಂಟು ಕಿಲೋಮೀಟರ್ ವರೆಗೆ ಕಾಮಗಾರಿ ಪೂರ್ಣಗೊಂಡಿದೆ ಎಂದರು. ವಾಡಿಯಿಂದ ಶಹಪುರದವರೆಗೆ ರೈಲು ಮಾರ್ಗವು ಎರಡರಿಂದ ಮೂರರಿಂದ ನಾಲ್ಕು ತಿಂಗಳುಗಳಲ್ಲಿ ಮುಕ್ತಾಯವಾಗಲಿದೆ. ಗದಗ್ ವಾಡಿ ರೈಲ್ವೆ ಯೋಜನೆ ಪೂರ್ಣಗೊಂಡಿರುವ ಗದಗ್ ತಲ್ಮಾಲ್ ಕುಷ್ಟಗಿ ಮಾರ್ಗದ ಅರವತ್ತು ಕಿಲೋಮೀಟರ್ ಮಾರ್ಗ, ವಾಡಿಯಿಂದ ಶಹಪುರದವರೆಗೆ ನಲವತ್ತೈದು ಕಿಲೋಮೀಟರ್ ಉದ್ದದ ಮಾರ್ಗ ಕಾಮಗಾರಿ ನಡೆಯುತ್ತಿದೆ ಎಂದರು. ಇದರೊಟ್ಟಿಗೆ ಸಿಂಧನೂರು ಗಿಣಿಗೇರಿ ರಾಯಚೂರು ರೈಲ್ವೆ ಯೋಜನೆಯನ್ನು ಶೀಘ್ರದಲ್ಲೇ ಲೋಕಾರ್ಪಣೆಗೊಳಿಸಲಾಗುವುದು ಎಂದರು.
ನಾಳೆ ಗದಗವಾಡಿ ಹೊಸ ಕ ಹೊಸ ರೈಲ್ವೆ ಲೈನನ್ನು ಸುಮಾರು ಐವತ್ತೈದು ಐವತ್ತಾರು ಕಿಲೋಮೀಟ್ರ್ ಮುಗಿಸಿದ್ದೀವಿ. ಗದಗ ವಾಡಿ ಟೋಟಲಿ ಇನ್ನೂರೈವತ್ತೇಳು ಕಿಲೋಮೀಟ್ರು. ಇದು ಸನ್ಮಾನ್ಯ ಎರಡು ಸಾವಿರದ ಸಾವಿರದ ಒಂಬೈನೂರ ಯಾವ್ದ್ರೊಳಗೆ ಇದರೊಳಗೆ ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆದಾಗ ಪ್ರಪೋಸಲ್ ಆಯಿತು ತೊಂಬತ್ತೇಳು ತೊಂಬತ್ತೆಂಟರಲ್ಲಿ.
ತೊಂಬತ್ತೇಳು ತೊಂಬತ್ತೆಂಟು
ಅದಾದಮೇಲೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸ್ಯಾಂಕ್ಷನ್ ಆಗಿತ್ತು. ಅದನ್ನು ನಾಳೆ ನಾವು ಲೋಕಾರ್ಪಣೆ ಮಾಡ್ತಾಯಿದ್ದೀವಿ. ಅದಲ್ಲದೆ ನಾವು ಇವತ್ತು ಇದು ಯಾವುದು ಸಿಂಧನೂರು ಮತ್ತು ಗಿಣಿಗೆರ ರಾಯಚೂರು ಸುಮಾರು ಅದೆಷ್ಟು ಕಿಲೋಮೀಟ್ರ್, ನೂರ ಅರವತ್ತೈದು ಕಿಲೋಮೀಟ್ರ್ ಅದನ್ನು ಕೂಡ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ.
ಗಿಣಿಗೆರ ರಾಯಚೂರು ಅದು ನೂರ ಅರವತ್ತೈದು ಕಿಲೋಮೀಟರ್.
ಇದನ್ನು ನಾವು ಲೋಕಾರ್ಪಣೆ ಮಾಡ್ತಾಯಿದ್ದೀವಿ. ಅದಲ್ಲದೆ ನಾಳೆ ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ಹೊಸ ಪ್ಯಾಸೆಂಜರ್ ರೈಲನ್ನು ಸಮರ್ಪಣೆ ಮಾಡ್ತಾಯಿದ್ದೀವಿ ಸಾರ್ವಜನಿಕರಿಗೋಸ್ಕರವಾಗಿ.
ಹೊಸ ಪ್ಯಾಸೆಂಜರ್.
ಇದನ್ನು ನಾಳೆ ನಾವು ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಎರಡೂ ಕೂಡ ಸಹಯೋಗದಿಂದ ಮಾಡಿರ್ತಕ್ಕಂಥ ಈ ಒಂದು ಯೋಜನೆ ಯೋಜನೆಯನ್ನು ನಾಳೆ ಸರ್ಕಾರ ಇದಕ್ಕೆ ಸಾರ್ವಜನಿಕ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಯುದ್ಧ ಕದನ ವಿರಾಮ ಏನು ಮಾಡಿದ್ರಲ್ಲ ಸರ್, ಅದ್ರದ್ದು ಈಗ ಟ್ರಂಪ್ ಅವ್ರ ಮಧ್ಯಸ್ಥಿಕೆ ಏನು ಮಾಡಿದ್ರು, ಅದನ್ನು ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ.
ಒಂದು ನಿಮಿಷ ತಾಳಿ. ನಿನ್ನೆ ಎಲ್ಲದಕ್ಕೂ ಕೂಡ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು, ನಮ್ಮ ನಾಯಕರು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಭಾರತೀಯರ ಸಾರ್ವಭೌಮತೆ, ಭಾರತೀಯರ ಅಖಂಡತೆ, ಈ ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಭಾರತ ದೇಶದ ಸಾಮಾನ್ಯರಿಗೂ ಕೂಡ ಶಾಂತಿ ನೆಮ್ಮದಿ ಬದುಕೋದಕ್ಕೆ ಅವಕಾಶ ಇದೆ ಅನ್ನೋದನ್ನು ಸವಿಸ್ತಾರವಾಗಿ ಯಾವ ಜಾಗದಲ್ಲಿ ಹೋಗಿ ಹೇಳಬೇಕೋ ಆ ಜಾಗದಲ್ಲಿ ಹೇಳಿದ್ದಾರೆ. ಅದನ್ನು ಕಾಂಗ್ರೆಸ್ನವರು ಇನ್ನೇನು ಹೇಳೋದಕ್ಕೆ ಅವ್ರ ಹತ್ರ ಏನೇನು ಇಲ್ಲ, ಸರ್ಕಿಲ್ಲ. ಅದಕ್ಕೆ ಯಾವುದಕ್ಕೆ ಆದ್ಯತೆ ಕೊಡಬೇಕು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ದೇಶ ಸುಭಿಕ್ಷವಾಗಿರಬೇಕು, ದೇಶ ಯಾವುದೇ ಒಂದು ವ್ಯವಸ್ಥೆಯಲ್ಲೂ ಕೂಡ ನಾವು ಅಭಿವೃದ್ಧಿಯಲ್ಲಿ ಕಡಿಮೆ ಆಗಬಾರ್ದು ಅನ್ನೋದು ರಾಷ್ಟ್ರದ ಪ್ರಧಾನಿಗಳ ಆಶಯ ಆಗಿದೆ. ಮತ್ತು ಏನು ಭಾರತ ಪಾಕಿಸ್ತಾನದಿದೆ, ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಎಲ್ಲವನ್ನು ಕೂಡ ಕೊಡ್ತಾ ಇದ್ದೀವಿ. ಅದ್ರ ಬಗ್ಗೆ ಯಾರೇನು ಮಾತಾಡ್ತಾರೆ ಮತ್ತೊಂದು ಮಾತಾಡ್ತಾರೆ ಅನ್ನೋದು ನಮ್ಮ ಒಳಗಡೆ ಇರ್ತಕ್ಕಂಥ ಅಂತರದ ಕೆಲವು ವಿಚಾರಗಳನ್ನು ಯಾರು ಮಾತಾಡ್ತಾರೆ ಅವರು ಕೂಡ ದೇಶದ ವ್ಯವಸ್ಥೆ ಬಂದಾಗ ವ್ಯವಸ್ಥಿತವಾಗಿ ಕೈ ಜೋಡಿಸಿದ್ದಾರೆ, ಅದನ್ನು ಮುಂದುವರಿಸೋದು ಒಳ್ಳೆಯದು ಅಂತ ನನ್ನ ಅನುಭವದ ಮಾತು.
ಸರ್, ಈಗ ಅವ್ರ ಮಧ್ಯ ಅವ್ರ ಮಧ್ಯಸ್ಥಿಕೆ ಒಳಗೆ ಹಿನ್ನಡೆ ಭಾಳ ಆಯಿತು ಅಂತ ಟ್ರಂಪ್
ಆ ಥರ ಯಾವುದೋ ಮಧ್ಯಸ್ಥಿಕೆ ಇಲ್ಲ, ಯಾವ ಮಧ್ಯಸ್ಥಿಕೆಯಲ್ಲೂ ಭಾರತ ದೇಶ ಆಯಿಲ್ಲ.
ಅಲ್ಲ, ಹಿನ್ನಡೆ ಆಯ್ತು ಅಂತ.
ರಾಷ್ಟ್ರ ಪ್ರಧಾನಮಂತ್ರಿಗಳು ಯಾವ
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲಾ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲಾ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.